ಕಾರ್ಯಕ್ರಮವನ್ನ ಅತ್ಯಂತ ಪ್ರೀತಿಯಿಂದ ಉದ್ಘಾಟಿಸ ಉದ್ಘಾಟನೆ ಮಾಡಿದ್ದೇನೆ. ಹಾಗೇನೆ ಇವತ್ತು ಈ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರುವಂತಹ ವೈದ್ಯರು ಆದಂತಹ, ಮಕ್ಕಳ ತಜ್ಞರು ಆದಂತಹ doctor Dhanalakshmi madam, N R police ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರೇ, ಶಿಕ್ಷಣ ಸಂಯೋಜಕರಾದಂತಹ ಮೋಹನ್ ಕುಮಾರ್ ಅವರೇ, ಹಾಗೇನೆ ಸಂಸ್ಥೆಯ ಶಿಶು ವಿಹಾರ ಸಂಸ್ಥೆಯ ಪ್ರಾಂಶುಪಾಲರಾದಂತಹ ಶ್ರೀಲಕ್ಷ್ಮಿ ಅವರೇ, ಮತ್ತೆ ಇಲ್ಲಿರುವಂತಹ ಎಲ್ಲ ಪೋಷಕ ಬಂಧುಗಳೇ, ಡಿಸೆಂಬರ್ ಮತ್ತೆ ಜನವರಿ ಬಂತು ಅಂತಂತ ಹೇಳಿದ್ರೆ ಎಲ್ಲಾ ಕಡೆನೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು, ಪೋಷಕರು, ಮಕ್ಕಳು ಮತ್ತೆ ಶಿಕ್ಷಕರು ಸೇರುವಂತ ಒಂದು ಸಂಭ್ರಮದ ಮಾಸ. ಬಹುಶಃ ನಾನಿಲ್ಲಿ ನಿಮ್ಮನ್ನೆಲ್ಲ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಏನಕ್ಕೆ ಅಂದ್ರೆ ಭಾನುವಾರ ಕೂಡ ಮಕ್ಕಳ ಜೊತೆ ಸಮಯ ಮಾಡ್ಕೊಂಡು ನೀವು ಬಂದಿದ್ದೀರಿ ಅಂತಂತೇಳಿ. ಸಾಮಾನ್ಯವಾಗಿ ಭಾನುವಾರದ ಹೊತ್ತು ಯಾರು ಮನೆಯಿಂದ ಆಚೆಗೆ ಬರ್ಲಿಕ್ಕೆ ಆಸಕ್ತಿ ತೋರ್ಸೋದಿಲ್ಲ. ಯಾಕಂದ್ರೆ ಇಡೀ ವಾರ ಹೊರಗಡೆನೆ ಇರ್ತೀವಿ ನಾವು. ಆ ಬೆಳಗ್ಗೆ ಹೋದ್ರೆ ಸಂಜೆ ಬರ್ತೀವಿ. ಗಂಡನಿಗೆ ಹೆಂಡತಿ ಸಿಕ್ಕಿರಲ್ಲ, ಹೆಂಡತಿಗೆ ಗಂಡ ಸಿಕ್ಕಿರಲ್ಲ, ಮಕ್ಕಳಿಗೆ ಅಪ್ಪ ಅಮ್ಮ ಸಿಕ್ಕಿರಲ್ಲ, ಅಪ್ಪ ಅಮ್ಮನಿಗೆ ಮಕ್ಕಳು ಸಿಕ್ಕಿರಲ್ಲ. ಎಲ್ಲರೂ ಒಟ್ಟಿಗೆ ಸೇರುವಂತ ದಿನ ಭಾನುವಾರವನ್ನ ಶಿಶು ವಿಹಾರ ಸಂಸ್ಥೆಯವರು ಇದನ್ನೇ ಕುಟುಂಬವಾಗಿ ಮಾಡ್ಕೊಟ್ಟು ಎಲ್ಲರೂ ಒಟ್ಟಿಗೆ ಸೇರಿಸುವಂತ ಕೆಲಸ ಮಾಡಿದಿರಿ. ಅದಕ್ಕೆ ನಿಮ್ಗೆ ಧನ್ಯವಾದಗಳು. ಒಂದು ಒಬ್ಬ ಪತ್ರಕರ್ತನಾಗಿ ಈ ಸಮಾಜವನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇರೋನಾಗಿ ನಾನು ಪೋಷಕರಿಗೆ ಕೆಲವು ವಿಚಾರಗಳನ್ನ ಹೇಳ್ಬೇಕು ಅಂತ ಬಯಸ್ತೇನೆ. ನಾವು ಮಕ್ಕಳಿಗೆ ಹೇಳ್ಬೇಕಾಗಿರೋದು ಏನಿಲ್ಲ, ಮಕ್ಕಳು ಮಕ್ಕಳ ತರಾನೇ ಇರ್ತಾರೆ. ಇವತ್ತು ನಿಮ್ಮ ಮಕ್ಕಳುಗಳಲ್ಲಿ ನೀವು ಅವ್ರನ್ನ ಗಮನಿಸ್ತಾ ಇರ್ಬೋದು. ನಿನ್ನೆ ನಾನು ಸರ್ಗೂರಲ್ಲಿ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತಿದ್ದೆ, ಎಷ್ಟು ಬೇಗ ಮಕ್ಕಳು ತಮ್ಮ ಮುಗ್ಧತೆಯನ್ನ ಕಳ್ಕೊತಾವೋ ಅಷ್ಟು ನಮ್ಗೆ ಅಪಾಯ ಅಂತ ಹೇಳಿ. ಯಾಕೆ ಅಂತಂದ್ರೆ ಬರೀ ನಾವು ಜಗತ್ತು ವೇಗವಾಗಿ ಓಡ್ತಾ ಇದೆ ಅಂತ ಹೇಳಿ ಮಾತಾಡ್ತಾ ಇದೀವಿ, ಜಗತ್ತು ವೇಗವಾಗಿ ಬದಲಾಗ್ತಾ ಇದೆ ಅಂತ ಹೇಳಿ ಮಾತಾಡ್ತಾ ಇದೀವಿ. ಜಗತ್ತು ಹೇಗೆ ವೇಗವಾಗಿ ಓಡ್ತಾ ಇದೆ ಮತ್ತೆ ಬದಲಾಗ್ತಾ ಇದೆ, ತಲೆಮಾರುಗಳು ಜನರೇಷನ್ ಕೂಡ ಅಷ್ಟೇ ವೇಗವಾಗಿ ಬದಲಾಗ್ತಾ ಇದೆ. ಮೊದಲು ಐವತ್ತು ವರ್ಷಕ್ಕೆ ಒಂದು ಜನರೇಷನ್ ಜನರೇಷನ್ ಅಂತ ಇದ್ವಿ, ಒಂದು ಜನರೇಷನ್ ಆಯ್ತು. ಮೂವತ್ತು ವರ್ಷಕ್ಕೆ ಒಂದು ಜನರೇಷನ್ ಬದಲಾಗಕ್ ಶುರು ಆಯ್ತು, ಇಪ್ಪತ್ತು ವರ್ಷಕ್ಕೆ ಒಂದು ಜನರೇಷನ್ ಬದಲಾಗಕ್ ಶುರು ಆಯ್ತು. ಈಗ ಐದು ವರ್ಷ ಹತ್ತು ವರ್ಷಕ್ಕೇನೆ ಒಂದು ತಲೆಮಾರೇ ಬದಲಾಗ್ಬಿಡ್ತಾ ಇದೆ. ಐದು ವರ್ಷದ ಮಗು ಹತ್ತು ವರ್ಷದ ಮಗು ತರ ಬಿಹೇವ್ ಮಾಡ್ತಾ ಇದೆ, ಹತ್ತು ವರ್ಷದ ಮಗು ಹದಿನೈದು ವರ್ಷದ ಮಗು ತರ ಮಾತಾಡ್ತಾ ಇದೆ, ಇಪ್ಪತ್ತು ವರ್ಷದ ಯುವಕ ಅರವತ್ತು ವರ್ಷದ ಮುದ್ಕನ್ ತರ ಬಿಹೇವ್ ಮಾಡ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ, ಹಂಗ ಆಲೋಚನೆ ಮಾಡ್ತಾ ಇದ್ದಾನೆ. ಬಾಲ ವೃದ್ಧಾಪ್ಯ ಅಂತ ಕರಿತೀವಿ ನಾವು ಅದನ್ನ. ನಾವು ನಮ್ಮ ಮಕ್ಕಳು ತಮ್ಮ ವಯಸ್ಸಿಗೂ ಮೀರಿದಂತ ಪ್ರತಿಭೆಯನ್ನ, ಯೋಚನೆಯನ್ನ, ನಡವಳಿಕೆಯನ್ನ ತೋರಿಸಿದಾಗ ಪೋಷಕರಿಗೆ ಖುಷಿ ಆಗುತ್ತೆ ಸನ್ನಿವೇಶ ಅಲ್ಲ.
ಮಕ್ಕಳು ಎಷ್ಟು ಬೇಗ ತಮ್ಮ ಮುಗ್ಧತೆಯನ್ನ ಕಳ್ಕೊತಾವೋ ಅಷ್ಟು ಕೂಡ ಅಪಾಯ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಮಕ್ಕಳು ಮಕ್ಕಳ ತರಾನೇ ಇರ್ಬೇಕು. ಆಯಾ ಅದ್ಯಾಕೆ ಆ ಮಕ್ಕಳಲ್ಲಿ ಅಷ್ಟೊಂದು ವೇಗದ ಬದಲಾವಣೆಗಳಾಗ್ತಾ ಇದೆ ಅಂತಂದ್ರೆ, ಜಗತ್ತು ನಾವಿವತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಮಾತ್ರ ಅಲ್ಲ, ನಾವು ಡಿಜಿಟಲ್ ಯುಗದಲ್ಲಿದ್ದೇವೆ. ನಾನು ಮತ್ತೆ ಇಲ್ಲಿ ಕೂತಿರೋರು ನಲವತ್ತು ವರ್ಷ ಆದ್ಮೇಲೆ ಮೊಬೈಲ್ ನೋಡಿದ್ದು, ನಮ್ಮ ಮಕ್ಕಳು ಹುಡ್ತಾನೆ ಮೊಬೈಲ್ ನೋಡ್ತಾ ಇದ್ದಾರೆ. ನಾನು ಮೂವತ್ತು ವರ್ಷ ಆದ್ಮೇಲೆ ಕಂಪ್ಯೂಟರ್ ನೋಡಿದ್ದು, ಮಕ್ಕಳು ಹುಟ್ಟಕ್ಕಿಂತ ಮೊದಲೇ ಮಕ್ಕಳನ್ನೇ ಕಂಪ್ಯೂಟರ್ ತೋರಿಸ್ತಾ ಇದ್ದಾರೆ, ಹೊಟ್ಟೆ ಒಳಗಡೆ ಹೆಂಗಿದೆ ಅಂತ ಹೇಳಿ. ಈ ಬದಲಾದಂತ ಕಾಲಮಾನದಲ್ಲಿ ಮಕ್ಕಳ ಆಲೋಚನೆಗಳು ಅಷ್ಟೇ ವೇಗವಾಗಿದೆ. ಹಾಗಾದ್ರೆ ಅದು ಎಷ್ಟು ಒಳ್ಳೇದು ಅಥವಾ ಎಷ್ಟು ಸರಿ? ನಾವು ಹೇಗೆ ಮಕ್ಕಳನ್ನ ಬೆಳೆಸ್ಬೇಕು? ಯಾರು ಕೇಳಿ ಪೇರೆಂಟ್ಸ್ಗೆ ಒಂದು ಕಂಪ್ಲೇಂಟ್ ಮಾಡೋದು ಮಕ್ಕಳ ಮೇಲೆ, ಅಯ್ಯೋ ಮಕ್ಕಳು ಮೊಬೈಲ್ಗೆ ತುಂಬಾ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಕಣ್ರಿ ಅಂತ. ಅವ್ರೇನ್ ಅಂಗಡಿಗೆ ಹೋಗ್ಬಿಟ್ಟು ಮೊಬೈಲ್ ಪರ್ಚೇಸ್ ಮಾಡಿ ಡೇಟಾ ಹಾಕಿಸ್ಕೊಂಡು ಓಪನ್ ಮಾಡಿ ನೋಡ್ತಿದ್ರಾ? ನಮ್ಗೇನಾಗಿದೆ ಪ್ರಾಬ್ಲಮ್ಮು, ಮಕ್ಕಳನ್ನ ನಿರ್ವಹಣೆ ಮಾಡಕ್ಕೆ ನಮಗೆ ತಾಳ್ಮೆ ಇಲ್ಲ, ಸಹನೆ ಇಲ್ಲ, ಟೈಮ್ ಇಲ್ಲ. ಅವ್ರಿಗೆ ಒಂದ್ ಎರಡು ಗಂಟೆ ಓಡಾಡ್ಸ್ಕೊಂಡು ಊಟ ಮಾಡಕ್ ಊಟ ಮಾಡ್ಸಕ್ ನಮಗೆ ಸಹನೆ ಇಲ್ದಿರೋದ್ರಿಂದ ಮೊಬೈಲ್ ಕೈ ಕೊಟ್ಟಿಸ್ಬಿಟ್ಟು ಊಟ ಮಾಡಿಸ್ತಾ ಇದೀವಿ. ನಾವೊಂದು ಒಂದ್ ಎರಡು ಗಂಟೆ ಟಿವಿ ನೋಡೋಣ ಅಂದ್ಬಿಟ್ಟು ಅವ್ರಿಗೆ ಮೊಬೈಲ್ ಕೊಟ್ಬಿಟ್ಟು ನಾವು ಟಿವಿ ನೋಡ್ತಾ ಇರ್ತೀವಿ. ನಮ್ಮ ಅನುಕೂಲಕ್ಕೆ ನಾವು ಮಕ್ಕಳನ್ನ ಬಾಲ್ಯದಿಂದಲೇ ಮೊಬೈಲು ಮತ್ತೆ ಟಿವಿ ಮತ್ತೆ ತಂತ್ರಜ್ಞಾನಕ್ಕೆ ಅಡಾಪ್ಟ್ ಮಾಡ್ಬಿಟ್ಟು ಆ ಮಕ್ಳು ಏನ್ ಮಾಡ್ತವೆ, ಕುತೂಹಲ ಜಾಸ್ತಿಯಾಗಿ ಹುಡುಕಾಟಗಳನ್ನು ನಡೆಸ್ತಾರೆ, ಅಡಿಕ್ಟ್ ಆಗ್ತಾರೆ. ನೆನ್ನೆ ನಾನು ಸರಗೂರಿನ ತಹಸೀಲ್ದಾರ್ ಅವರು ಒಂದ್ ಮಾತನ್ನ ಹೇಳ್ತಾ ಇದ್ರು, ರೆಸಿಡೆನ್ಷಿಯಲ್ ಶಾಲೆಗಳಿಗೆ ಹೋಗಿ ಅವರು ಒಂದು ಸರ್ವೆ ಮಾಡಿದ್ದಾರೆ. ರೆಸಿಡೆನ್ಷಿಯಲ್ ಶಾಲೆಗಳಿಗೆ ಯಾರು ಮಕ್ಕಳು ರೆಸಿಡೆನ್ಷಿಯಲ್ ಶಾಲೆಗಳಿಗೆ ಹೋಗಿದ್ದಾರೆ, ಆ ರೆಸಿಡೆನ್ಷಿಯಲ್ ಶಾಲೆಗಳ ವಸತಿ ಶಾಲೆಗಳಿಗೆ ಮಕ್ಕಳು ಸೇರ್ಸಿದಾರಲ್ಲ, ಅದ್ರಲ್ಲಿ ತೊಂಬತ್ತು ಪರ್ಸೆಂಟ್ ಮಕ್ಕಳನ್ನ ಸೇರ್ಸಿರೋದೇ ಮೊಬೈಲ್ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗುತ್ತೆ. ಮೊಬೈಲ್ ಬಿಡ್ಸಕ್ಕಾಗದೆ ನಾವು ವಸತಿ ಶಾಲೆಗಳಲ್ಲಿ ಮಕ್ಕಳನ್ನ ಹಾಕ್ತಾ ಇದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಾವೇನ್ ಮಾಡ್ಬೇಕು? ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ, ಪೇರೆಂಟ್ಸ್ಗೆ ಅಷ್ಟೇ ನಾವು ಮಾತಾಡಕ್ ಸಾಧ್ಯ ಆಗೋದು, ಮಕ್ಕಳಿಗೆ ಮಾಡಕ್ ತಪ್ಪೆಲ್ಲ ನಾವೇ ಮಾಡ್ತಾ ಇರೋದು. ನೋಡಿ, ಸಮಾಜ ಒಂದ್ ದೇಶದ ಬಹುದೊಡ್ಡ ಅಂಗ ಯಾವ್ದು ಅಂತಂದ್ರೆ ಸಮಾಜ. ಸೊಸೈಟಿಯ ಬಹುದೊಡ್ಡ ಅಂಗ ಯಾವ್ದು ಅಂದ್ರೆ ಕುಟುಂಬ. ಕುಟುಂಬದ ಬಹುದೊಡ್ಡ ಅಂಗ ಯಾವ್ದು ಅಂದ್ರೆ ಮಕ್ಕಳು. ನಾವು ಅದನ್ನ ಮರಿತಾ ಇದೀವಿ. ಮಕ್ಕಳು ಇಲ್ಲದೆ ಒಂದು ಕುಟುಂಬ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಡೀ ಕುಟುಂಬ ಮಕ್ಕಳ ಮೇಲೆ ಕೇಂದ್ರೀಕೃತ ಆಗಿರ್ಬೇಕು.
ನಾವೇನಂತ ಇರ್ತೀವಿ, ಇಷ್ಟ್ ಚೆನ್ನಾಗ್ ಮಾತಾಡ್ತಾನೆ, ಇಷ್ಟ್ ಚೆನ್ನಾಗ್ ಬೈತಾನೆ, ನಮ್ಗೆ ಗೊತ್ತಿಲ್ಲದೆ ಇರೋದೆಲ್ಲ ಮಾತಾಡ್ತಾ ಇದ್ದಾನಲ್ಲ ಅಂತ ನಾವ್ ಅನ್ಕೋತೀವಿ. ಆದ್ರೆ ಮಕ್ಕಳು ನಮ್ಗಿಂತಲೂ ನಿಮ್ಗಿಂತಲೂ ಗ್ರಹಿಕೆ ಶಕ್ತಿ ಜಾಸ್ತಿ ಇರ್ತದೆ. ತಂದೆ ತಾಯಿ ಆಡುವ ಮಾತು, ತಂದೆ ತಾಯಿ ಆಡುವ ಅವರ ನಡ ನಡವಳಿಕೆಗಳು, ಮನೇಲಿ ಇರುವಂತ ವಾತಾವರಣ, ನಾವು ತೋರಿಸುವಂತ ಚಿತ್ರ, ನಾವು ಆ- ಹಾಡುವಂತ ಹಾಡು, ನಾವು ಯೋಚಿಸುವ ರೀತಿ ಎಲ್ಲವೂ ಕೂಡ ಮಕ್ಕಳ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇರ್ತದೆ. ನಿಮ್ಮ ಮಕ್ಕಳು ಒಳ್ಳೆಯವರಾಗೇ ಇರ್ಬೇಕು ಅಂತ ನೀವು ಬಯಸೋ, ಒಳ್ಳೇದನ್ನೇ ಮಾತಾಡ್ಬೇಕು ಅಂತ ನೀವು ಬಯಸೋದಾದ್ರೆ, ನಿಮ್ಮ ಮಕ್ಕಳು ಆಲೋಚನೆ ಒಳ್ಳೇದೇ ಆಗಿರ್ಬೇಕು ಅಂದ್ರೆ ಪೋಷಕರು ಅಷ್ಟೇ ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಆಲೋಚನೆ ಮಾಡ್ಬೇಕು, ಒಳ್ಳೆ ಪರಿಸರವನ್ನೇ ಇಟ್ಕೋಬೇಕು. ನೀವು ನಾವ್ ಹೆಂಗ್ ಬೇಕಾದ್ರೂ ಇರ್ತೀವಿ, ನಮ್ಮ ಮಕ್ಕಳು ಮಾತ್ರ ಒಳ್ಳೆಯವರಾಗಿರ್ಬೇಕು ಅಂತ ಬಯಸಿದ್ರೆ ಈ ಸ- ಈ ಪ್ರಪಂಚದಲ್ಲಿ ಅದು ಸಾಧ್ಯವಾಗದಂತ ಮಾತು. ಹಾಗಾಗಿ ನಮ್ಮ ಮಕ್ಕಳನ್ನ ಒಳ್ಳೆಯ ರೀತಿಯಲ್ಲಿ ಬೆಳೆಸ್ತೀವಿ.